Hi everyone, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡುವ. ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಬ್ರಾಯ್ಲರ್ ಕೋಳಿ ಸಾಕಾಣಿಕೆಯ ಪ್ರಥಮ ಹಂತ ಅಂತ ಹೇಳಿದರೆ ಮರಿಗಳ ಬ್ರೂಡಿಂಗ್ನ ಒಂದು ಇಂಪಾರ್ಟೆಂಟ್ ಹಂತ. ಇದರಲ್ಲಿ ನಾವು ಮರಿಗಳಿಗೆ ಎಲೆಕ್ಟ್ರಿಕಲ್ ಬ್ರೂಡಿಂಗ್ ಮಾಡುವಾಗ ಎಷ್ಟು ವ್ಯಾಟ್ನ ಬಲ್ಬನ್ನು ಅಳವಡಿಸಬೇಕು, ಒಂದು ಮರಿಗೆ ಎಷ್ಟು ವ್ಯಾಟ್ನ ವಿದ್ಯುತ್ ಶಾಖವನ್ನು ನೀಡಬೇಕು, ಇದ್ರ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸಿಕೊಡ್ತೇನೆ. ಈ ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಉದ್ಯಮದಲ್ಲಿ ಏನಂತ ಹೇಳಿದರೆ ಈ ಇಂಪಾರ್ಟೆಂಟ್ ಇರತಕ್ಕಂಥದ್ದೇ ಬ್ರೂಡಿಂಗ್. ಈ ಬ್ರೂಡಿಂಗ್ 10 ದಿನದಲ್ಲಿ 10ರಿಂದ ಕೆಲವೊಮ್ಮೆ 12, ಇವಾಗ ಸಮ್ಮರಲ್ಲಾದರೆ ನಿಮಗೆ 7 ಡೇಸಿಗೆ ಬ್ರೂಡಿಂಗನ್ನು ಸ್ಟಾಪ್ ಮಾಡ್ಬೋದು. ಇನ್ನು ಮಳೆಗಾಲ ಆದರೆ ವಿಪರೀತ ಮಳೆ ಇರ್ತಕ್ಕಂಥ ಟೈಮಲ್ಲಾದರೆ ಒಂದು 12ರಿಂದ 14 ದಿನ ಬ್ರೂಡಿಂಗನ್ನು ಇಡಬೇಕಾಗ್ತದೆ. ಹಾಗೆ ಚಳಿಗಾಲದಲ್ಲಿ ಕೂಡ ಹಾಗೆ ಒಂದು 12 ಡೇಸ್ ಬ್ರೂಡಿಂಗನ್ನು ಮಾಡಲೇಬೇಕಾಗ್ತದೆ. ಈ ನಾವು ಪ್ರಥಮ ಹಂತ ಏನಿದೆ, ಇಲ್ಲಿ ನಾವು ಒಂದು ಉತ್ತಮವಾಗಿ ಬ್ರೂಡಿಂಗನ್ನು ಮಾಡಿದರೆ ನಾವು ಒಂದು ಬ್ಯಾಚಲ್ಲಿ ನಾವು 80% ರೀಚ್ ಆದಾಗೆ, ಏಕೆಂದರೆ ಉತ್ತಮ ಬೆಳೆಯನ್ನು ನಾವು ತೆಗಿಬೋದು. ಇಲ್ಲಿ ನಮ್ಮದು ಎಲ್ಲಿಯಾದರೂ ಬ್ರೂಡಿಂಗ್ ಫೇಲ್ ಆದರೆ ತುಂಬ ಕಷ್ಟ. ಯಾಕೆಂತೇಳಿದರೆ ಬ್ಯಾಚ್ ಫೇಲ್ ಆದ ಹಾಗೆ ಅಲ್ಲಿ ನಮಗೆ ಉತ್ತಮ ಸಂಪಾದನೆ ಕೂಡ ಸಿಗುವುದಿಲ್ಲ, ಮರಿಗಳು ಚೆನ್ನಾಗಿ ಬೆಳವಣಿಗೆ ಆಗಲಿಕ್ಕೂ ಸಾಧ್ಯವಿಲ್ಲ. ಈ ಕೃತಕವಾಗಿ ನಾವು ಕೋಳಿ ಸಾಕಾಣಿಕೆ ಏನು ಮಾಡ್ತೀವಿ, ಈ ಬ್ರಾಯ್ಲರ್ ಕೋಳಿ ಉದ್ಯಮ ಅಂತಕ್ಕಂಥದ್ದು 80-20% ರೇಷಿಯೋದಲ್ಲೇ ನಡೆಯೋದು. 80% ಹೇಗೆ ಅಂತ ಹೇಳಿದರೆ, 80% ನಮಗೆ ಪ್ರಥಮ 10 ದಿನದಲ್ಲಿ ಆಗತಕ್ಕಂಥ ಒಂದು ಬ್ರೂಡಿಂಗ್ ಇದರಲ್ಲಿ ಇನ್ವಾಲ್ವ್ ಆಗ್ತದೆ. ಹಾಗೆ ನಾವು ಕೋಳಿ ಮರಿಗಳಿಗೆ ನೀಡ್ತಕ್ಕಂಥ ನೀರು, ಹಾಗೆ ಉತ್ತಮ ಗುಣಮಟ್ಟದ ಗಾಳಿ ಆಗಿರ್ಬೋದು, ಹಾಗೆ ಏನಂತ ಹೇಳಿದರೆ ಅವಕ್ಕೆ ನೀಡುವಂಥ ಮೆಡಿಷನ್, ಹಾಗೆ ಉತ್ತಮ ಗುಣಮಟ್ಟದ ಫೀಡ್, ಇವೆಲ್ಲ ಕೂಡ 80% ರೇಷಿಯೋದಲ್ಲಿ ಬರ್ತದೆ. ಇನ್ನು 20% ಹೇಗೆ ಅಂತ ಹೇಳಿದರೆ ನಾವು ಕೋಳಿಗಳಿಗೆ ನೆಲಹಾಸು ಅಂತ ಹೇಳಿದರೆ ಅವಕ್ಕೆ ಹಾಕುವಂಥ ಬೆಡ್, ಇದನ್ನು ನಾವು ಉತ್ತಮವಾಗಿ ಹೇಗೆ ಅಂತ ಹೇಳಿದರೆ ಒಣಗಿದ ಸ್ಥಿತಿಯಲ್ಲೇ ಇಟ್ಟುಕೊಳ್ಳುವಂಥದ್ದು, ತುಂಬ ನೀರು ಬಿದ್ದು ಅದರಲ್ಲಿ ವೆಟ್ಟಾಗಿ ಅದರಲ್ಲಿ ಅಮೋನಿಯಾ ಕ್ರಿಯೇಟ್ ಆಗದಾಗೆ ನೋಡಿಕೊಳ್ಳುವಂಥದ್ದು, ಹಾಗೆ ನಂತರ ಕ್ಲೀನ್ನೆಸ್, ಇವೆಲ್ಲವೂ ಕೂಡ ಉತ್ತಮವಾಗಿದ್ದರೆ ನಾವು ಒಂದು ಬ್ಯಾಚಲ್ಲಿ ಉತ್ತಮವಾದ ಇಳುವರಿಯನ್ನು ನಾವು ತೆಗೆದುಕೊಳ್ಬೋದು. ಹಾಗೆ ಈ ವಿಡಿಯೋದ ಮುಖ್ಯ ಟಾಪಿಕ್ ಅಂತ ಹೇಳಿದರೆ, ಇವಾಗ ನಾವು ಮರಿಗಳಿಗೆ ಬ್ರೂಡಿಂಗ್ ಮಾಡುವಾಗ ಒಂದು ಮರಿಗೆ ಎಷ್ಟು ವ್ಯಾಟ್ನ ವಿದ್ಯುತ್ ಶಾಖವನ್ನು ನೀಡಬೇಕಂತಕ್ಕಂಥದ್ದಾಗಿತ್ತು. ಈಗ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ನಾವು ಈ ಥರದ ಬ್ರೂಡಿಂಗಲ್ಲಿ, ನಾವು ಎಲೆಕ್ಟ್ರಿಕಲ್ ಬ್ರೂಡಿಂಗಲ್ಲಿ ಈಗ ನಾವು ಒಂದು ಮರಿ ಇದ್ದರೆ 1 ವ್ಯಾಟ್ನ ವಿದ್ಯುತ್ ಶಾಖವನ್ನು ಪ್ರತಿ ಮರಿಗೆ ನೀಡಬೇಕು ಅಂತೇಳಿದರೆ, 1000 ಮರಿಗಳಿದ್ದರೆ ನೀವು 100 ವ್ಯಾಟ್ನ 10 ಬಲ್ಬ್ಗಳನ್ನು ನಾವು ಅಳವಡಿಸ್ಕೊಳ್ಬೇಕು. ಹಾಗೆ ನೀವಿಲ್ಲಿ ಕೇವಲ 1000 ಮರಿಗಳನ್ನೇ ಮಾತ್ರ ಸಾಕಣೆ ಮಾಡುವವರಿದ್ದರೆ ನೀವು ಹೇಗೆ ಮಾಡ್ಬೋದು ಅಂತೇಳಿದರೆ, ಇಲ್ಲಿ 2 ಬ್ರೂಡರಿಂದನೂ ಕೂಡ ಮ್ಯಾನೇಜ್ ಮಾಡ್ಬೋದು. ಇಲ್ಲ 4 ಬ್ರೂಡರ್ ಇಟ್ಟರೆ ಉತ್ತಮ, ಯಾಕೆಂದರೆ ಚೆನ್ನಾಗಿ ಬ್ರೂಡಿಂಗ್ ಆಗ್ತದೆ, ಸ್ಪೇಸ್ ಜಾಸ್ತಿ ಇರ್ತದೆ ಮರಿಗಳಿಗೆ ಬ್ರೂಡರ್ ಅಡಿಗಡೆ ಕೂತ್ಕೊಳ್ಳಿಕ್ಕೆ. ಆಗ 4 ಬ್ರೂಡ್ರಲ್ಲಿ ನೀವು 1000 ವ್ಯಾಟ್ ಇದೆ ಅಲ್ಲ, ಅದನ್ನು ನೀವು ಡಿವೈಡ್ ಮಾಡಿ ಬಲ್ಬನ್ನು ಅಳವಡಿಸ್ಕೊಳ್ಬೇಕು. ಹೇಗೆ ಅಂತೇಳಿದರೆ, ಇಲ್ಲಿ 100 ವ್ಯಾಟಿನ ಬಲ್ಬನ್ನೇ ಅಳವಡಿಸ್ಕೊಳ್ಬೇಕಂತ ಏನು ರೂಲ್ಸ್ ಇಲ್ಲ. ಇಲ್ಲಿ 40 ವ್ಯಾಟಿನ ಬಲ್ಬ್ ಕೂಡ ಸಿಗ್ತದೆ, 60 ವ್ಯಾಟಿನ ಬಲ್ಬ್ ಕೂಡ ಸಿಗ್ತದೆ, ಹಾಗೆ 200 ವ್ಯಾಟಿನ ಬಲ್ಬ್ ಕೂಡ ಸಿಗ್ತದೆ. ಇದನ್ನೆಲ್ಲ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಈ ಥರ ಬ್ರೂಡ್ರಲ್ಲಿ ನೀವು ಹೋಲ್ಡ್ರನ್ನು ಫಿಕ್ಸ್ ಮಾಡಿಕೊಳ್ಬೋದು. ಅಲ್ಲದೆ ಏನಂತ ಹೇಳಿದರೆ, ಈಗ 1000 ಮರಿಗಳಿದ್ದರೆ ಒಂದು 100 ವ್ಯಾಟು ಹೆಚ್ಚಿಗೆ ಆದರೆ ಏನು ಸಮಸ್ಯೆ ಆಗೋದಿಲ್ಲ. ತುಂಬ ಕಡಿಮೆ ರೀತಿಯಲ್ಲಿ ನಾವು ಫಿಕ್ಸ್ ಮಾಡಿಕೊಂಡು ಬಲ್ಬನ್ನು ಅವಕ್ಕೆ ವಿದ್ಯುತ್ ಶಾಖವನ್ನು ಕೊಟ್ಟರೆ ಬ್ರೂಡಿಂಗ್ ಚೆನ್ನಾಗಿ ಆಗೋದಿಲ್ಲ. ಈಗ ನನ್ನದು ಇಲ್ಲಿ ಇರ್ತಕ್ಕಂಥದ್ದು 2250 ಮರಿ ಇದೆ. ಹಾಗೆ ನಾನು ಇಲ್ಲಿ ಬ್ರೂಡ್ರ್ ಇರ್ತಕ್ಕಂಥದ್ದು 4. ಈ 4 ಬ್ರೂಡ್ರಲ್ಲಿ 100 100 ವ್ಯಾಟಿನ 6 ಬಲ್ಬನ್ನು ಅಳವಡಿಸಿದ್ದೇನೆ ಒಂದೊಂದು. ಅಂತೇಳಿದರೆ ಈಗ ನನಗೆ 2400 ವ್ಯಾಟಿನ ಬಲ್ಬ್ ಕೆಪಾಸಿಟಿ ಇದೆ ಇಲ್ಲಿ. ಹಾಗೆ ಅದೇ ರೀತಿ ಹೇಳಿದಾಗೆ ನಿಮಗೆ ಒಂದು 100-200 ವ್ಯಾಟ್ ಅಧಿಕವಾದರೂ ತೊಂದರೆ ಇಲ್ಲ, ಇಲ್ಲ ಅಂತೇಳಿದರೆ ಈಕ್ವಲ್ ಆಗಿ ಕೂಡ ನಾವು ಇಡ್ಬೋದು. ಆಲ್ರೆಡಿ ಎಲೆಕ್ಟ್ರಿಕಲ್ ಬ್ರೂಡಿಂಗ್ ಥ್ರೂ ಮರಿಗಳನ್ನು ಸಾಕಾಣಿಕೆ ಮಾಡ್ತಿರುವವರಿಗೆ ಗೊತ್ತಿರ್ತದೆ, ಎಷ್ಟು ಮರಿಗೆ ಬರುವ ಮೊದಲು ನಾವು ಎಷ್ಟು ಗಂಟೆ ಮೊದಲು ಬ್ರೂಡನ್ನು ಸ್ಟಾರ್ಟ್ ಮಾಡಿರಬೇಕು, ಹಾಗೆ ಮರಿ ಬಂದ ಪ್ರಥಮ ದಿನ ಎಷ್ಟು ಕಂಟಿನ್ಯೂ ಆಗಿ ಎಷ್ಟು ಗಂಟೆ ನಾವು ಬ್ರೂಡಿಂಗನ್ನು ಒದಗಿಸಬೇಕು ಅಂತಕ್ಕಂಥ ಗೊತ್ತಿರ್ತದೆ. ಇನ್ನು ಇದು ಹೊಸದಾಗಿ ಈಗ ಎಲೆಕ್ಟ್ರಿಕಲ್ ಬ್ರೂಡಿಂಗ್ ಸ್ಟಾರ್ಟ್ ಮಾಡುವವರಿಗೆ ನಾನು ಹೇಳೋದೇನಂತೇಳಿದರೆ, ಈಗ ಮರಿ ಇವತ್ತು ನಮಗೆ ಡೇ ಓಲ್ಡ್ ಮರಿ ಅಂತೇಳಿದರೆ ಬರ್ತದೆ ಅಂತೇಳಿದರೆ ಹ್ಯಾಚರಿಯಿಂದ ನಾವು ಬರುವ ಒಂದು 3 ಗಂಟೆ ಮೊದಲು ನಾವು ಬ್ರೂಡ್ರನ್ನು ನಾವು ಶೆಡ್ಡಲ್ಲಿ ಆನ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಯಾಕೆಂತೇಳಿದರೆ ಟೆಂಪ್ರೇಚರ್ನ ರೈಸ್ ಆಗಬೇಕು. ಯಾಕೆಂದರೆ ಮರಿ ಬಂದಾಗ ತುಂಬ ತಂಪಾದ ವಾತಾವರಣ ಇದ್ದರೆ ಅವು ಒಂದು ಕಡೆ ಸೇರಿ ಅಲ್ಲಿ ಮಾರ್ಟಿಲಿಟಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಮರಿ ಬರುವ ಒಂದು 2-3 ಗಂಟೆಗಳ ಮೊದಲು ನಾವು ಬ್ರೂಡ್ರನ್ನು ಆನ್ ಮಾಡಿಬಿಟ್ಟು ಅಲ್ಲಿನ ವಾತಾವರಣವನ್ನು ಸ್ವಲ್ಪ ಬಿಸಿಯಾಗಿ ಇಟ್ಕೊಳ್ಳೋದು ಉತ್ತಮ. ಇನ್ನು ಮರಿ ಬಂದ ಬಿಟ್ಟ ತಕ್ಷಣ ಕಂಟಿನ್ಯೂ ಆಗಿ ಒಂದು 24 ಅವರ್ಸ್ ಬ್ರೂಡಿಂಗನ್ನು ಕೊಡಲೇಬೇಕಾಗ್ತದೆ. ಇದು ಯಾವ ಟೈಮಲ್ಲಿ ಅಂತೇಳಿದರೆ ಮಳೆಗಾಲ ಮತ್ತು ಚಳಿಗಾಲ. ಉತ್ತಮ ಜಾಸ್ತಿಯಾಗಿ ಮಳೆ ಬರ್ತಕ್ಕಂಥ ಟೈಮಲ್ಲಿ ನಾವು 24 ಅವರ್ಸನ್ನು ಇಡಲೇಬೇಕಾಗ್ತದೆ, ಈ ಬ್ರೂಡಿಂಗನ್ನು ಕಂಟಿನ್ಯೂ ಆನ್ ಇಡಲೇಬೇಕಾಗ್ತದೆ. ಇನ್ನು ಚಳಿಗಾಲದಲ್ಲಿ ಹಾಗೆ, ಈಗ ಬೆಳಿಗ್ಗೆ 11-12 ಗಂಟೆ ತನಕನೂ ಚಳಿ ಇರ್ತದೆ. ಹಾಗೆ ಮಧ್ಯಾಹ್ನ ಸ್ವಲ್ಪ ಬಿಸಿಲು ಜಾಸ್ತಿ ಆದರೆ 1 ಅವರ್ 2 ಅವರ್ ಬೇಕಾದರೆ ನಾವು ಆಫ್ ಮಾಡ್ಬೋದು. ಗೊತ್ತಾಗ್ತದೆ ನಮಗೆ ಬ್ರೂಡ್ರ್ ಅಡಿಗಡೆ ಒಂದು ಮರಿಗಳು ಕೂತ್ಕೊಂಡಿಲ್ಲ, ಸೈಡಿಗೆ ಹೋಗಿದ್ದಾವೆ ಅಂತೇಳಿದರೆ ಅಲ್ಲಿ ಅವಕ್ಕೆ ಶಾಖದ ಅವಶ್ಯಕತೆ ಇಲ್ಲ ಎನ್ನತಕ್ಕಂಥದ್ದು ನಮಗೆ ತಿಳಿತದೆ ಇಮಿಡಿಯೇಟಾಗಿ. ಆವಾಗ ನಾವು ಬ್ರೂಡ್ರನ್ನು ಆಫ್ ಮಾಡಬೇಕಾಗ್ತದೆ. ನಂತರ ಹೇಗೆ ಅಂತೇಳಿದರೆ, ಇನ್ನು ಬೇಸಿಗೆಗಾಲದಲ್ಲಿ ನಿಮಗೆ ತುಂಬ ವಿಪರೀತವಾದಂಥ ಸೆಕೆ ಇರ್ತದೆ, ಬಿಸಿಲಿನ ವಾತಾವರಣ ತುಂಬ ವಿಪರೀತವಾಗಿರ್ತದೆ. ಆವಾಗ ನಾವು ಬ್ರೂಡ್ರನ್ನು 24 ಅವರ್ಸ್ ನಾವು ಕೊಡಲೇಬೇಕಾದಂಥ ಅವಶ್ಯಕತೆ ಇರೋದಿಲ್ಲ. ಈಗ ಮರಿಗಳು ಬೆಳಿಗ್ಗೆ ಟೈಮಲ್ಲಿ ಬಂದರೂ ಕೂಡ ಒಂದು 8 ಗಂಟೆಯವರೆಗೆ ನಾವು ಬ್ರೂಡಿಂಗನ್ನು ಆನ್ ಮಾಡೋದು. 8 ಗಂಟೆ ನಂತರ ವಿಪರೀತ ಬಿಸಿಲಿನ ಶಾಖ ಏರುತ್ತಾ ಹೋದ ಹಾಗೆ ಅಲ್ಲಿ ಒಳಗಡೆಯ ಟೆಂಪ್ರೇಚರ್ ಕೂಡ ರೈಸ್ ಆಗ್ತದೆ. ಆ ಕಾರಣದಿಂದ ನಾವು ಬ್ರೂಡಿಂಗನ್ನು ಆನ್ ಮಾಡಬೇಕಂತ ಸಂದರ್ಭ ಬರೋದಿಲ್ಲ. ಆವಾಗ ನಾವು ಬ್ರೂಡಿಂಗನ್ನು ಆಫ್ ಮಾಡ್ಬೋದು. ಹಾಗೆ ನೈಟ್ ಕೂಡ ಇವಾಗ 6 ಗಂಟೆ ನಂತರ ನಾವು ಬ್ರೂಡಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಈಗ ಮರಿ ಬಂದ ದಿನ ಆದರೂ ಕೂಡ ಸಮಸ್ಯೆ ಇಲ್ಲ. 6 ಗಂಟೆ ನಂತರ ಬ್ರೂಡಿಂಗನ್ನು ಆನ್ ಮಾಡ್ಬೋದು. ರಾತ್ರಿಯಲ್ಲಿ ಬ್ರೂಡಿಂಗನ್ನು ಕೊಡಬೇಕಾಗ್ತದೆ. ಇಲ್ಲಿ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಮಾತ್ರ ನಾವು 24 ಅವರ್ಸ್ ವಿದ್ಯುತ್ ಬ್ರೂಡಿಂಗ್ ಮಾಡುವವರು ಈ ಬ್ರೂಡ್ರನ್ನು ಆನ್ ಮಾಡಿಬಿಟ್ಟು ಬ್ರೂಡಿಂಗನ್ನು ಕೊಡ್ಬೋದು. ಹಾಗೆ ಬೇಸಿಗೆಯಲ್ಲಾದರೆ ನೀವು ಅಂತ ಆ ಅವಶ್ಯಕತೆ ಇರೋದಿಲ್ಲ. ಇನ್ನು 24 ಅವರ್ಸ್ ಆದ ನಂತರ ನಿಮಗೆ ಮರಿಗಳಿಗೆ ಹೇಗೆ ಬೇಕು, ನಾವು ವಾತಾವರಣವನ್ನು ಗಮನಿಸಿಕೊಂಡು ಅಲ್ಲಿ ಹೇಗೆ ಒಳಗಡೆಯ ಟೆಂಪ್ರೇಚರ್ ಹೇಗಿದೆ ಅದನ್ನು ಗಮನಿಸಿಕೊಂಡು, ಮರಿಗಳು ಒಂದು ಕಡೆ ತುಂಬ ಕ್ರೌಡ್ ಆಗಿಬಿಟ್ಟು ರಾಶಿಯಾಗಿ ಕೂತ್ಕೊಂಡಿದ್ದರೆ ಅಲ್ಲಿ ನಾವು ಬ್ರೂಡ್ರ ಅವಶ್ಯಕತೆ ಇರ್ತದಂತ ನಮಗೆ ಆಟೋಮೆಟಿಕ್ಲಿ ತಿಳಿತದೆ. ಕೋಳಿ ಸಾಕಾಣಿಕೆ ಮಾಡುವವರಿಗೆ ಗೊತ್ತಾಗೇ ಆಗ್ತದೆ. ಆ ಟೈಮಲ್ಲಿ ನಾವು ಬ್ರೂಡ್ರನ್ನು ಆನ್ ಮಾಡಬೇಕು. ಇಲ್ಲ ಬಿಡಿ ಬಿಡಿಯಾಗಿ ಅಂದರೆ ಹೂ ಚೆಲ್ಲಿದ ಹಾಗೆ ಅಲ್ಲಿ ಅಲ್ಲಿ ಕೂತ್ಕೊಂಡಿದ್ದರೆ ಮರಿಗಳು, ಆವಾಗ ಶಾಖ ಚೆನ್ನಾಗಿದೆ, ಒಳಗಡೆ ಟೆಂಪ್ರೇಚರ್ ಚೆನ್ನಾಗಿದೆ ಅಂತ ನಮಗೆ ತಿಳಿತದೆ. ಆವಾಗ ಬ್ರೂಡ್ರನ್ನು ಆನ್ ಮಾಡಬೇಕಾದಂಥ ಸಂದರ್ಭ ಬರುವುದಿಲ್ಲ. ಹಾಗೆ ಈಗ 4-5 ಸಾವಿರ ಕೋಳಿ ಸಾಕಾಣಿಕೆ ಮಾಡುವವರಿದ್ದರೆ, ಈಗ 5,000 ಕೋಳಿ ಸಾಕಾಣಿಕೆ ಮಾಡ್ತಾರೆ ಅಂತ ಹೇಳಿದರೆ, ಇಲ್ಲಿ ಒಂದು ಮರಿಗಳಿಗೆ 1 ವ್ಯಾಟ್ನ ಲೆಕ್ಕಾಚಾರದಲ್ಲಿ 5,000 ವ್ಯಾಟ್ ಸಾಮರ್ಥ್ಯದ ಬಲ್ಬ್ಗಳನ್ನು ನಾವು ಬ್ರೂಡ್ರಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ನೀವು 100 ವ್ಯಾಟಿನ ಬಲ್ಬ್ಗಳನ್ನೇ ಅಳವಡಿಸ್ಕೊಳ್ಬೇಕು ಹಾಗೆ ಅಂತಕ್ಕಂಥ ಯಾವುದೇ ರೂಲ್ಸ್ಗಳಿಲ್ಲ. ಇಲ್ಲಿ ನೀವು 40 ವ್ಯಾಟಿನ ಬಲ್ಬನ್ನು ಯೂಸ್ ಮಾಡ್ಬೋದು, 60 ವ್ಯಾಟಿನ ಬಲ್ಬ್ ಕೂಡ ಯೂಸ್ ಮಾಡ್ಬೋದು, 200 ವ್ಯಾಟಿನ ಬಲ್ಬ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಮತ್ತು ವಿಷಯ ಏನಂತ ಹೇಳಿದರೆ, ಇಲ್ಲಿ ನೀವು ಬ್ರೂಡಿಂಗ್ ಮಾಡುವಾಗ ಈ ನೆಲಮಟ್ಟದಿಂದ ಅಂದರೆ ಕೋಳಿಗೆ ಹಾಕಿರುವ ಬೆಡ್ನಿಂದ ಪ್ರಥಮವಾಗಿ ಬ್ರೂಡಿಂಗ್ ಮಾಡುವಾಗ ಫಸ್ಟ್ ಡೇಯಿಂದ 1.5 ಫೀಟ್ ಎತ್ತರದಲ್ಲಿರುವಂತೆ ನಾವು ನೋಡ್ಕೊಳ್ಬೇಕು. ತುಂಬ ಕೆಳಗಡೆ ಕೆಳಸ್ತರದಲ್ಲಿ ನಾವು ಬ್ರೂಡಿಂಗನ್ನು ಸೆಟ್ ಮಾಡಿದರೆ ಅಲ್ಲಿ ಜಾಸ್ತಿ ಮರಿಗಳು ಕೂತ್ಕೊಳ್ಳಿಕ್ಕೂ ಸಾಧ್ಯವಾಗುವುದಿಲ್ಲ. ಹಾಗೆ ವಿಪರೀತ ಶಾಖ ಮರಿಗಳ ಮೇಲೆ ಬೀಳೋದ್ರಿಂದ ಅವು ಈ ಬ್ರೂಡ್ರನ್ನು ಬಿಟ್ಟು ಬೇರೆ ಕಡೆ ಹೋಗಿ ಕೂತ್ಕೊಳ್ತವೆ. ಆಗ ಬ್ರೂಡಿಂಗ್ ಫೇಲಿಯರ್ ಆಗ್ತದೆ. ಆ ಕಾರಣದಿಂದ ನೆಲಮಟ್ಟದಿಂದ ಬಿಟ್ಟು 1.5 ಫೀಟ್ ಎತ್ತರದಲ್ಲಿ ನಾವು ಬ್ರೂಡಿಂಗನ್ನು ಈ ರೀತಿ ಹ್ಯಾಂಗ್ ಮಾಡಿಕೊಂಡು ಸೆಟ್ ಮಾಡ್ಕೊಳ್ಬೇಕಾಗ್ತದೆ.
ನಂತರ 3-4 ದಿನ ಕಳೆದ ನಂತರ ಕೋಳಿ ಸ್ವಲ್ಪ ದೊಡ್ಡದಾದ ನಂತರ ಈ ಬ್ರೂಡರ್ ಹೈಟನ್ನು ನಾವು ಸ್ವಲ್ಪ ಒಂದು ಅರ್ಧ ಫೀಟ್ ಜಾಸ್ತಿ ಮಾಡ್ಕೊಳ್ಬೋದು. ಹೀಗೆ ಜಾಸ್ತಿ ಮಾಡಿಕೊಂಡ ಹಾಗೆ ನಾವು ಮರಿಗಳು ಅಲ್ಲಿ ಶಾಖ ಚದುರಿದಂತೆ ಶಾಖ ಅಲ್ಲಿ ಸ್ಪ್ರೆಡ್ ಆಗ್ತದೆ. ಆವಾಗ ಏನಾಗ್ತದೆ, ಅಲ್ಲಿ ಜಾಸ್ತಿ ಮರಿಗಳು ಒಂದು ಬ್ರೂಡರ್ ಅಡಿಗಡೆ ಬಂದು ಕುತ್ಕೊಳ್ಳಿಕ್ಕೆ ಸಹಾಯವಾಗ್ತದೆ. ಆ ಕಾರಣದಿಂದ ಸ್ವಲ್ಪ ನಾವು ಒಂದು ಅರ್ಧ ಫೀಟ್ 2 ಫೀಟ್ ಹೈಟಲ್ಲಿ ನಾವು ಬ್ರೂಡ್ರನ್ನು ಸೆಟ್ ಮಾಡಿಕೊಂಡ್ರೆ ಜಾಸ್ತಿ ಮರಿಗಳು ಅದರ ಅಡಿಗಡೆ ಬಂದು ಕುತ್ಕೊಳ್ತವೆ. ತುಂಬ ಕೆಳಸ್ತರದಲ್ಲಿ ಇದ್ದರೆ ಏನಾಗ್ತದೆ, ಅಲ್ಲಿ ವಿಪರೀತ ಶಾಖ ಬೀಳೋದ್ರಿಂದ ಮರಿಗಳು ಬೇರೆ ಹೊರಗಡೆ ಹೋಗ್ತವೆ. ಇನ್ನು ಕೆಲವೊಬ್ಬರಲ್ಲಿ ಇರ್ತಕ್ಕಂಥ ಗೊಂದಲ ಏನಂತ ಹೇಳಿದರೆ, ಇವಾಗ ಎಲ್ಲಿಯಾದರೂ ಇಮಿಡಿಯೇಟ್ ಪವರ್ ಫೇಲಿಯರ್ ಆಯಿತು, ಆವಾಗ ಹೇಗೆ ಬ್ರೂಡಿಂಗಲ್ಲಿ ನಾವು ಮ್ಯಾನೇಜ್ ಮಾಡೋದು ಮರಿಗಳನ್ನು. ಈಗ 1 hour 2 hour power failure ಆದರೆ ಏನೂ ಸಮಸ್ಯೆ ಆಗಿರೋದಿಲ್ಲ. ಹಾಗೂ ಕೋಳಿ ಮರಿಗಳು ಕತ್ತಲ ವಾತಾವರಣದಲ್ಲಿ ಇರ್ತವೆ, ಅಲ್ಲಿ ಎಲ್ಲಿ ಕುತ್ಕೊಂಡಿರ್ತವೆ ಅಲ್ಲೇ ಕುತ್ಕೊಂಡಿರ್ತವೆ. ಅಲ್ಲಿ ಮರಿಗಳು ರಾಶಿಯಾಗುವಂಥ ಚಾನ್ಸಸ್ ತುಂಬ ಕಡಿಮೆ. ಯಾಕೆಂತ ಹೇಳಿದರೆ ಕತ್ತಲೆ ಇರೋದ್ರಿಂದ ಮರಿಗಳ ಓಡಾಟಕ್ಕೆ ಅಲ್ಲಿ ಅವಕಾಶ ಇರೋದಿಲ್ಲ, ಕತ್ತಲಲ್ಲೇ ಕುತ್ಕೊಂಡಿರ್ತದೆ. ಇನ್ನು ಪವರ್ ಆನ್ ಆದ ತಕ್ಷಣ ಬ್ರೂಡರ್ ಅಡಿಗಡೆ ಬರ್ತವೆ. ಹಾಗೇ ತುಂಬ ಈಗ ಕಂಟಿನ್ಯೂ ಮರಿ ಬಂದಾಗ ನೀವು ಎಲ್ಲಿಯಾದರೂ ಒನ್ ಡೇ ಫುಲ್ ಒಂದು 8-10 ಅವರು ಪವರ್ ಫೇಲಿಯರ್ ಆಗ್ತದೆ ಅನಿಸಿದರೆ ನಿಮಗೆ ಗೊತ್ತಾಗ್ತದೆ, ನಮ್ಮ ಲೈನ್ ಮೇಂಟೆನೆನ್ಸಲ್ಲಿ ನಮಗೆ ಏನಾದರೂ ಸಮಸ್ಯೆ ಇದ್ದರೆ ಆವಾಗ ನಮಗೆ ಇಮಿಡಿಯೇಟ್ ತಿಳಿತದೆ ಲೈನ್ ಮ್ಯಾನ್ಗೆ. ಆವಾಗ ನಾವು ಆಲ್ಟರ್ನೇಟಿವ್ ಒಂದು ಡ್ರಮ್ ಬ್ರೂಡರನ್ನು ಇಟ್ಕೊಂಡಿರಬೇಕಾಗ್ತದೆ, ಅದರ ಹತ್ರ ನಾವು ಬ್ರೂಡಿಂಗನ್ನು ಮಾಡ್ಬೋದು. ಇಲ್ಲಿ ನಮಗೆ ಮುಖ್ಯವಾಗಿ ಅತೀ ಅವಶ್ಯಕವಾಗಿ ಬ್ರೂಡಿಂಗ್ ಬೇಕಾಗಿರೋದು ನೈಟ್ ಟೈಮಲ್ಲಿ. ಯಾಕೆಂದರೆ ಡೇ ಟೈಮಲ್ಲಿ ಸೂರ್ಯನ ಬಿಸಿಲಿರುವ ಕಾರಣದಿಂದ ಸ್ವಲ್ಪ ಆದರೂ ಶಾಖ ಜಾಸ್ತಿ ಇರ್ತದೆ. ಆಗ ಆ ಕಾರಣದಿಂದ ಅಷ್ಟೊಂದು ಪವರ್ ಫೇಲಿಯರ್ ಆದರೂ ಸಮಸ್ಯೆ ಆಗೋದಿಲ್ಲ. ಇನ್ನು ನೈಟ್ ಟೈಮಲ್ಲಿ ನಮಗೆ ಅತ್ಯವಶ್ಯಕ, ಆವಾಗ ನಮಗೆ ಬ್ರೂಡಿಂಗ್ ಬೇಕೇ ಬೇಕು. ಆ ಟೈಮಲ್ಲಿ 90% ನಮಗೆ ಇಲ್ಲಿ ತನಕ ಏನೂ ಅಂಥ ದೊಡ್ಡ ಸಮಸ್ಯೆ ಆಗಲಿಲ್ಲ. ಯಾಕೆಂತ ಹೇಳಿದರೆ ಪವರ್ ಬಂದೇ ಬರ್ತದೆ. 1 hour 2 hour power break ಆದರೆ ಅದರಿಂದ ಏನೂ ಸಮಸ್ಯೆ ಆಗುವುದಿಲ್ಲ ಮರಿಗಳಿಗೆ. ಹಾಗೆ ನಿಮಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ಹಾಗೆ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟಲ್ಲಿ ರಿಪ್ಲೈ ಮಾಡಲಿಕ್ಕೆ ಸಾಧ್ಯವಾದರೆ ರಿಪ್ಲೈ ಮಾಡ್ತೀನಿ, ಇಲ್ಲ ಅಂತ ಹೇಳಿದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೀನಿ. ಹಾಗೆ ಇದು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.